ಸ್ಪೋರ್ಟ್ ಇಂದ ಲೇ ಲೇ ನೈಟ್ ನೈಟ್ ರೈಡರ್ 830 ಎಂ 60 ಓ ಕಮೆಯಾ ಇಂದ 830 ಸೋ ಔಟ್ನಾ ಕನ್ಸಲ್ಟ್ ಮಾಡಿದೀವಿ ಇನ್ಸೈಡ್ ಬಾಡಿ ಔಟ್ರಿಂಗ್ ಮೇಡ್ ತಕಂತು ಅವರು

ಅದು ಒಂದು 3ನೇ ಟೆನ್ ಸ್ಟೇಟ್ ಇನ್ ಇಟ್ ಇಟ್ ಗೋ ಇಂದನೇ ಬೆಳೆ ಬಿಟ್ಟಿದ್ದೆ ಸರ್ ಬೆಳೆ ಪರಿವರ್ತನೆ ಈಗ ನಮ್ಮ ಡ್ಯಾಮ್ ನಲ್ಲಿ ತಂತು ಟಿ ಇಂಜಿನಿಯರ್ ಇರೋದು ಬೆಳೆ ಬೆಳೆಯಕ್ಕೆ ತೊಂದರೆ ಇದೆ ಈಗ ಅಂತ ಸರ್ ಸರ್ ಮುಂದೆ ಸ್ವಲ್ಪ ಹೇಳ್ತೀವಿ ಇವರೇ ನಿಯರ ಕಟ್ ಆಗಿರೋದು ಸೆಲೆಬ್ರೇಷನ್

वेट नानू इवत कुलकर्णी ಅಂತ ಕಿಪ್ಪಾಪುರ ನೇರಕ್ಕೆ ಹೋಗ್ಕಿದ್ದಾಗಿತ್ತು ಅಂದ್ರೆ ಸರ್ ಅಲ್ಲಿರಕ್ಕೆ ಹ್ ಆ ಐ ಸರ್ಜರಿ ಆಗಿದೆ ಸರ್ ಯಾ ಬಾಳೆ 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 ಆಗಿದೆ ಬಾಳೆ ಆಗ್ತಿದೆ ಬಾಳೆ ಒಳ್ಳೆ

ಎಲ್ಲ ಕೆ ಎಲ್ಲ ಕೆರಾಲ್ಗಳು ಬೆಳೆಗೆ ಈಗ ಬೆಳೆ ಇದೆ ಆಮೇಲೆ ನಾವಿನ್ನು ಆಗಸ್ಟ್ ಹದಿಮೂರನೇ ತಾರೀಕು ತಾರೀಕು ಆಗಸ್ಟ್ ಹದಿನೈದು ನಮ್ಗೆ ಹದಿನೇಳರಿಂದ ಹದಿನೇಳು ಹದಿನೆಂಟರಿಂದ ವಾಡಿಕೆ ಮಳೆಗಿತ್ತು ಹೆಚ್ಚು ಮಳೆ ಬರ್ತೀವಿ ನಾವು ಕಂದಾಯವರ್ಗ ಆದಷ್ಟು ಜಾತ್ರೆ ಇದು ಮಾಡಿ ನಮಗೆ ಮಳೆ ಬರುತ್ತದಲ್ಲ ಆ ಮಳೆ ಮತ್ತೆ ಮಾಡ್ತಾ ಇದ್ದೀವಿ એક્ઝિસ્ટિંગ ક્રાફ્ટ પ્રોપોઝલ ટુ ટીએમસી થી કમ્પ્લીટ આઈડિઓલૉજી આદર્શ જાગૃતિની શીર્ષકતાઓ ઓર ટેકવાર્કમાં આવી જે જેસર પર કામ કરતા બેઠેલા અને નાલો 4-5 દિવસ આખો દિવસ માકડી વિચારવા લાગી રહ્યા છે આદર્શ જાગૃતિ માડવું ಅಂತ સરકાર આટલી ઇન્ટરનેટ લેવલથી પુરીતવાગી માડશે ರೈತರಿಗೆ ಬಂದರಿಯಾದ ರೀತಿಯ ಬಗ್ಗೆ ಮತ್ತು ರಾಷ್ಟ್ರೀಯ ತಮಗಳ ಬಗ್ಗೆ ಏನು ಪ್ರಶ್ನೆಗಳು ಇದ್ದಕ್ಕೆ 2 2 ಸರ್ ಯಶೋ ಯಶೋ ಮೊದಲ ಸ್ಕನಿಷ್ಟರ ನಾನು ತಮಕ್ಕೆ ಉತ್ತರ ಕೊಂತಾ ಆ ಸರ್ ರಾಮಣ್ಣಾಯು ರಿವೇಶನ್ मिनिस्टर ಮಾತರ ಕೊನೆದ

ಇಲ್ಲಿ ಮಾತಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಲೆಫ್ಟ್ ಬ್ಯಾಂಕ್ ಚಾನಲ್ ತೊಂದರೆ ಆಗಿತ್ತು ಗೊತ್ತಾಯ್ತಾ ಗೇಟ್ ಗಳಲ್ಲಿ ಮೂವತ್ ಮೂರು ಗೇಟ್ ತೊಂದರೆ ಆಗಿಲ್ಲ ಫಾರ್ ಫಸ್ಟ್ ಟೈಮ್ ಎಪ್ಪತ್ತು ವರ್ಷದಲ್ಲಿ ಫಸ್ಟ್ ಟೈಮ್ ಡೈನ್ ಸೆಟ್ ಆಗಿರೋದು ಅವರು ಕನ್ನಯ್ಯನವ್ರ ಪ್ರಕಾರ ಕನಿಷ್ಠ ಐವತ್ತು ವರ್ಷಕ್ಕೊಮ್ಮೆ ಒಂದ್ಸರಿ ಚೇಂಜ್ ಮಾಡಬೇಕು ಎಪ್ಪತ್ತು ವರ್ಷ ಓಲ್ಡ್ ಆಗಿದೆ 50 ವರ್ಷದ ಕಿರಿಯಷ್ಟೇ ಚೇತ ಮಾಡ್ತಾರೆ ಈಗ ಅವರು ಏನು ಅಡ್ವೈಸ್ ಮಾಡ್ತಾರೆ ಅಡ್ವೈಸ್ ಪ್ರಕಾರ ಬೋರ್ಡ್ ಮಾಡ್ಕಳ್ತಾರೆ ಅದರ ಸರ್ಕಾರಕ್ಕೆ ಆದ್ರೂ ಸರ್ಕಾರಕ್ಕೆ ಸರ್ ಹೊರೆಕಾರ ಸರ್ ಹೊರೆಕಾರ ಮಾಡ್ತೀರಾ ಸರ್ ಒಣೆಗಾರಿಕೆ ಯಾರ್ ಸರ್ ವಿಚಾರ ಮಾಡಣ ವಿಚಾರನೆ ಮಾಡಣ ಓಲ್ಡ್ ಇಸ್ ಅ ಮೈಂಟೆನರ್ ಬಟ್ ಓಲ್ಡ್ ಇಸ್ ಹಿಡ್ದ್ ಬೈ ಯಾರು ಸಿ ಸಿಪಿ ಅವನೆ ಜವಾಬ್ದಾರಿ ಸೆಂಟ್ರಲ್ ಗವರ್ನಮೆಂಟ್ ಅಪಾಯಿಂಟ್ ಮಾಡ್ ಸರ್ ಹಿಡ್ದ್ ಪಾಡಿ ಆಫೀಸರ್ ನೀಟಲಿ ವಾಟರ್ ಕಮಿಷನ್ ನೌ ಇತರೆ ಆಮೇಲೆ ಆಂದ್ರದವರು ಇದ್ದಾರೆ ಮೆಂಬರ್ ಆಗಿ ತೆಲಂಗಾಣದವ್ರು ಇದ್ದಾರೆ ಕರ್ನಾಟಕದವರು ಇದ್ದಾರೆ ಇದ್ರ ಬಗ್ಗೆ ಅವರಿಂದ ತಪ್ಪಾಗಿದೆಯಾ ಇಲ್ವಾ ಜವಾಬ್ದಾರಿ ನಿರ್ಲಕ್ಷಿತ <imitation> <imitation> ಅದೇ ನಲ್ಲಿ ಗೇಟ್ ಗಳನ್ನ ಚೇಂಜ್ ಮಾಡ್ತಕ್ಕಂತ ಆಮೇಲೆ ಚೈನ್ ಗಳನ್ನ ಮಾಡ ಒಪಿನಿಯನ್ ಇದೆ ಆ ಒಪಿನಿಯನ್ ಗರ್ಭದಲ್ಲಿ ಇಟ್ಟುಕೊಂಡು ಬೋರ್ಡ್ನವರು ಏನ್ ಏನ್ ವಿಷಯ ತಕಿದಿದ್ದಾರೆ ಅವರು ಮೇಂಟೆನನ್ಸ್ ಬಗ್ಗೆ ಏನ್ ವಿಷಯ ತಗೊಂಡಿದ್ದಾರೆ ಅದನ್ನೆಲ್ಲ ನೋಡ್ತಕ್ಕಂಥ ತಕಂತ ಆಂಧ್ರ ಕರ್ನಾಟಕ ತೆಲಂಗಾಣ ಮೂರು ರಾಜ್ಯಗಳು ಮಾಡ್ತವೆ ಸರ್ ನೌಲಿ ಬಗ್ಗೆ ಸರ್ ಪಿ ಆರ್ ಸರ್ ಸುಮಾರು ಹದಿನೈದು ಸ್ಟಾಲ್ ಮೇಲೆ ಒಂದೊಂದು ತಕಂತ ಥ್ಯಾಂಕ್ ಯು ಫೋರ್ಟ್ ಇನ್ ಫ್ಯಾಕ್ ಯೂರೋ

ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ